Hi hello friends, MP cooking ವ್ಲಾಗ್ಸ್ಗೆ ಸ್ವಾಗತ. ನಾವಿವತ್ತು ಚಿಕ್ಕಮಗಳೂರು ಹೊರಟಿದ್ದೀವಿ. ಯಾಕಂದರೆ ಮನೆ ದೇವ್ರದ್ದು ಹರಕೆ ಇತ್ತು, ಅದಕ್ಕೋಸ್ಕರ ಚಿಕ್ಕಮಗಳೂರು ಹೊರಟಿದ್ದೀವಿ. ಅಲ್ಲಿರುವಂಥದ್ದು ಸುಮಾರು 3 ದೇವರು, ಅದಕ್ಕೋಸ್ಕರ ನಾವು ಇಲ್ಲೇ ಎಲ್ಲ ಪೂಜೆ ಸಾಮಾನು ತಗೋಗೋಣ ಅಂತ ಮಾರ್ಕೆಟಿಗೆ ಬಂದಿದ್ದೀವಿ. ಎಲ್ಲ ಪೂಜೆ ಸಾಮಾನು ಕೂಡ ಸಪ್ರೇಟಾಗಿ ತೊಗೊಂಡಿದ್ದೀವಿ. ಇನ್ನೇ ಪೂಜೆ ಸಾಮಾನು ತಗೊಂಡಾಯಿತು, ಹೊರಟಿದ್ದೀವಿ. ಮನೆಯಲ್ಲೇನು ತಿಂಡಿ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇಲ್ಲೇ ಕೇಕ್ ಮತ್ತು ಆಟ್ ಚಕವನ್ನು ಕೂಡ ತಿನ್ಕೊಂಡು ಹೊರಟಿದ್ದೀವಿ. ವೆದರ್ ಕೂಡ ಸ್ವಲ್ಪ ಮಳೆ ಬರಂಗಾಯಿತು, ಆದರೆ ಮಳೆ ಬರ್ತಿರಲಿಲ್ಲ, ಮೋಡ ಆಗಿತ್ತು. ಇಂಥ ವೆದರಲ್ಲಿ ಎಲ್ಲರೂ ಹೊರಟ್ರೆ ಹೋಗೋಕೆ ತುಂಬಾ ಖುಷಿಯಾಗುತ್ತೆ. ಇಲ್ಲೇ ಪಕ್ಕದಲ್ಲಿ ಹೋಗ್ಬೇಕಾದ್ರೆ ಮರದಲ್ಲಿ ತುಂಬ ಕೆಂಪು ಕೆಂಪು ಹೂವು ಬಿಟ್ಟಿತ್ತು, ಅದನ್ನು ಕೂಡ ನೋಡೋಕೆ ಚೆನ್ನಾಗಿ ಕಾಣ್ತಿತ್ತು. ಅದಕ್ಕೋಸ್ಕರ ಇದನ್ನು ಕೂಡ ಒಂದು ವೀಡಿಯೋ ಕ್ಲಿಪ್ ತೊಗೊಂಡಿದ್ದೀನಿ. ಇಲ್ಲೇ ಕಾಣ್ತಿರೋಂಥದ್ದು ಸತ್ವ ಡಿಲಿಕಿಸಿ. ಇಲ್ಲಿ ನಾವು ಯಾವುದೇ ಕಾರಣಕ್ಕೂ ಊಟ ಮತ್ತು ತಿಂಡಿ ಮಿಸ್ ಮಾಡಲ್ಲ, ಯಾಕಂದರೆ ಇದು ನಮ್ಮ ಫೇವ್ರೆಟ್ ಹೋಟೆಲ್ ಅಂತಲೇ ಹೇಳ್ಬೋದು. ಹೀಗೆ ಮುಂದೆ ಬರ್ತಾ ಇಲ್ಲೊಂದು ದೊಡ್ಡ ಕೆರೆ ಕಾಣ್ತಿದೆ ನೋಡಿ. ಈ ಕೆರೆ ಹತ್ರ ದೊಡ್ಡ ದೊಡ್ಡ ಫ್ಯಾನ್ ಕಾಣ್ತಿದೆ. ಅಲ್ಲಿ ಸೀಗೆಗುಡ್ಡ ಅಂತ ಕರಿತೀವಿ. ಶಿವನ ಮೂರ್ತಿ ತುಂಬಾ ಪ್ರಸಿದ್ಧವಾದಂತಹ ದೇವಸ್ಥಾನ ಇದೆ. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಹೂವಿನಾರ ತಗೊಂಡಿರಲಿಲ್ಲ, ಅದಕ್ಕೋಸ್ಕರ ಅಗ್ರೇರಿ ಹೂವಿನಾರ ತಗೊಳ್ಳೋಣ ಅಂತ ಇಳಿದಿದ್ದೀವಿ. 3 ಹೂವಿನಾರ ಕೂಡ ತಗೊಂಡಿದ್ದೀವಿ. ಇದೇ ಅಗ್ರೆ. ಅಪ್ಪನ ಮಗನು ಏನೋ ಗಿಮಿಕ್ ಮಾಡ್ತಾಯಿದ್ದಾರೆ, ಪಾಸ್ವರ್ಡ್ ನೋಡಿಕೊಂಡು ಏನೋ ನಗಾಡ್ತಾ ಇದ್ದಾರೆ. ಇಲ್ಲಿ ಹೂವಿನಾರ ಕೂಡ ತಗೊಂಡಾಯಿತು, ಮುಂದೆ ಹೊರಟಿದ್ದೀವಿ. ಬೇಲೂರು ಮತ್ತು ಹಳೆಬೀಡು ಚಿಕ್ಕಮಗಳೂರಲ್ಲಿ ನೋಡೋಂಥ ಪ್ಲೇಸ್ಗಳು ತುಂಬಾ ಇದೆ. ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಇಂಥ ವೆದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಬೇಲೂರಿಂದ ನಮ್ಮೂರಿಗೆ ಸುಮಾರು 5 ಕಿಲೋಮೀಟ್ರ್ ಆಗುತ್ತೆ. ಇನ್ನೇನು ಬೇಲೂರು ನಾವು ರೀಚ್ ಆಗ್ತಾ ಇದ್ದೀವಿ. ನಾವು ಹೊರಟಾಗ ಸುಮಾರು 10 ಗಂಟೆ ಆಯಿತು. ಇಲ್ಲಿ ಬಂದಾಗ 11 ಗಂಟೆ ಆಯಿತು. ಇಲ್ಲೇ ಕಾಣ್ತಿರೋಂಥದ್ದೇ ಬೇಲೂರು. ಹೀಗೆ ರೈಟ್ ಸೈಡಿಗೆ ಹೋದರೆ ನಮಗೆ ಹಳೆಬೀಡು ಸಿಗುತ್ತೆ, ಲೆಫ್ಟ್ ಸೈಡಿಗೆ ಹೋದರೆ ಬೇಲೂರು ಸಿಗುತ್ತೆ. ಲೆಫ್ಟ್ ಸೈಡಲ್ಲಿ ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ನೋಡ್ಬೋದು, ಅದು ತುಂಬಾ ಪ್ರಸಿದ್ಧಿ. ಹಳೆಬೀಡಲ್ಲೂ ಕೂಡ ದೇವಸ್ಥಾನ ಇದೆ, ಅಲ್ಲೂ ಕೂಡ ನೋಡ್ಬೋದು. ಇವಾಗ ನಾವು ಸ್ವಲ್ಪ ಮುಂದೆ ಹೋಗ್ತಿದ್ವಿ, ಅಲ್ಲಿ ಡ್ಯಾಮ್ ಕೂಡ ನೀವು ನೋಡ್ಬೋದು. ಇವಾಗ ನಾವು ಡ್ಯಾಮ್ ಕೂಡ ಹೋಗೋಕ್ಕಾಗಲ್ಲ, ಯಾಕಂದರೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬೇಲೂರಿಂದ ಸುಮಾರು 5 ಕಿಲೋಮೀಟ್ರಿಗೆ ಹೋದರೆ ನಮ್ಮೂರಿಗೆ ಹೋಗ್ತೀವಿ. ಆದರೆ ಇವತ್ತು ಊರಿಗೆ ಹೋಗ್ತಾ ಇಲ್ಲ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲೇ ಕಾಣ್ತಿರೋಂಥದ್ದು ನಮ್ಮ ದೇವಸ್ಥಾನ ಇರೋಂಥದ್ದು ಹಲ್ಮಿಡಿ. ಹಲ್ಮಿಡಿ ಮೊಟ್ಟ ಮೊದಲ ಶಾಸನ. ನಾವು ಚಿಕ್ಕವರಾಗಿದ್ದಾಗ ಇತಿಹಾಸ ಅಂತ ಒಂದು ಪಾಠ ಬರ್ತಿತ್ತು, ಅದರಲ್ಲಿ ಹಲ್ಮಿಡಿ ಅಂತ ಒಂದು ಶಾಸನ ಇತ್ತು. ಯಾರು ಕನ್ನಡ ಮೀಡಿಯಮ್ ಓದಿದ್ದೀರಲ್ಲ ಅವರಿಗೆ ಗೊತ್ತಿರುತ್ತೆ. ಇತಿಹಾಸವನ್ನು ಹುಟ್ಟು ಹಾಕಿದಂಥ ಹಲ್ಮಿಡಿ ಶಾಸನ ಇರುವಂಥ ಊರೇ ಇದು. ಇದು ನೀರಾವರಿ ಜಮೀನಾಗಿರೋದ್ರಿಂದ ಇಲ್ಲಿ ಬೀಟ್ರೋಟು, ಬಾಳೆ, ತೆಂಗು, ಅಡಿಕೆ, ಶುಂಠಿ ಎಲ್ಲನೂ ಕೂಡ ಬೆಳೀತಾರೆ. ಹಾಗೆ ಅಲ್ಲಿ ನೀರಿನ ಅಭಾವ ಇದ್ದರೆ ಈ ಕೆರೆಯಲ್ಲಿ ಕೂಡ ನೀರು ಉಪಯೋಗಿಸ್ಕೋತಾರೆ. ಇನ್ನೇನು ನಮ್ಮ ದೇವಸ್ಥಾನದ ಹತ್ರ ನಾವು ರೀಚ್ ಆದವು. ನಮ್ಮ ದೇವಸ್ಥಾನ ಇರೋದು ಮಳಲೂರು. ಮಳಲೂರಲ್ಲಿ ಮಳಲೂರಮ್ಮ ಅಂತ ದೇವಸ್ಥಾನ ಇದೆ. ಇದು ತುಂಬ ದೂರ ಇರೋದ್ರಿಂದ ನಾವು ಪದೇ ಪದೇ ಬರೋಕ್ಕಾಗಲ್ಲ. ಅದಕ್ಕೋಸ್ಕರ ತಿಂಗಳಿಗೆ ಒಂದು ಸಲ ಇಲ್ಲ 2 ತಿಂಗಳು ಒಂದು ಸಲ ಬರ್ತೀವಿ. ಮಂಗಳವಾರ ಮತ್ತು ಶುಕ್ರವಾರ ಇಲ್ಲಿ ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ಸುಮಾರು ಜನ ಕೂಡ ಬರ್ತಾರೆ. ಇನ್ನೇನು ನಾವು ಅಲ್ಲಿ ರೀಚ್ ಆದ್ವಿ. ಇಲ್ಲೇ ಮುಂದೆ ಕಾಣ್ತಿರೋದು ದೇವಸ್ಥಾನದ ಎಂಟ್ರೆನ್ಸು. ನಾನು ಕೂಡ ಸ್ವಲ್ಪ ಹರಕೆ ಮಾಡ್ಕೊಂಡಿದ್ದೆ, ಅದಕ್ಕೋಸ್ಕರ ನಾನು ತುಪ್ಪದ ಬತ್ತಿ ಹಚ್ತಾ ಇದ್ದೀನಿ. ಅಕ್ಕಿ ಮತ್ತು ಬೆಲ್ಲನೂ ಕೂಡ ತಗೊಂಡೋಗಿದ್ದೆ. ಬೆಲ್ಲಕ್ಕೆ ನಾನು ಬತ್ತಿ ಹಾಕಿ ತುಪ್ಪ ಹಾಕಿ ಇದನ್ನು ದೇವಸ್ಥಾನಕ್ಕೆ ಕೊಡ್ತೀನಿ, ಅವರು ಪೂಜೆ ಮಾಡಿಕೊಡ್ತಾರೆ. ಅದಕ್ಕೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹೀಗೆ ಬೆಲ್ಲ ಇಟ್ಟು ಅದಕ್ಕೆ ಬತ್ತಿ ಹಾಕಿ ತುಪ್ಪನೂ ಕೂಡ ಹಾಕೋತಾ ಇದ್ದೀನಿ. ಇವಾಗ ಪೂಜೆನೂ ಕೂಡ ನಡೀತಾ ಇದೆ. ಹಣ್ಣುಕಾಯಿ ಕೂಡ ಮಾಡಿಕೊಟ್ರು. ಹಾಗೆ ಪ್ರಸಾದ ತೀರ್ಥ ಕೂಡ ತಗೊಂಡ್ವು. ದೀಪದ ಬತ್ತಿನೂ ಕೂಡ ದೇವ್ರ ಹತ್ರ ಉರಿಯಕ್ಕೆ ಕೊಟ್ಟೆ. ತೀರ್ಥ ಕೂಡ ತಗೋತಾ ಇದ್ದೀವಿ. ಇಲ್ಲಿರೋಂಥದ್ದು ಸುಮಾರು 3 ದೇವರು, ದೊಡ್ಡಮ್ಮ, ಚಿಕ್ಕಮ್ಮ ಮತ್ತು ಕಂಬಾಳಮ್ಮ, 3 ದೇವರಿದೆ. ನಾವು 3 ದೇವರು ಕೂಡ ಸಪ್ರೇಟಾಗಿ ನಾವು ಪೂಜೆನ ಮಾಡುತ್ತೀವಿ. ಪೂಜೆನೂ ಕೂಡ ಮುಗಿಸ್ಕೊತಾ ಇದ್ದೀವಿ. ಇಲ್ಲಿ ನಾನು ತೋರಿಸ್ತಾ ಇರೋದಂತೂ ಯುಗಾದಿ ಕಳೆದ ಮೇಲೆ ಇಲ್ಲಿ ತುಂಬಾ ಜಾತ್ರೆಗಳಾಗುತ್ತೆ. ಆವಾಗ ನಾವಿಲ್ಲಿ ಎಣ್ಣೆ ಎರಿತೀವಿ. ಎಣ್ಣೆ ಎರಿದಂದರೆ ಆವತ್ತಿನ ದಿವಸ ನಾವು ಉಪವಾಸ ಇದ್ದು ಎಣ್ಣೆನ ಮನೆಯಿಂದಲೇ ತರ್ತೀವಿ. ಈ ರೀತಿ ದೇವರಿಗೆಲ್ಲ ನಾವು ಎಣ್ಣೆನ ಎರಿತೀವಿ. ಇಲ್ಲಿ ಸುಮಾರು ಹಾವುಗಳು ಮತ್ತು ಸುಮಾರು ಮೊಸಳೆ ಈ ರೀತಿ ಒಂದು 50 ದೇವರಿದೆ. ಅದಕ್ಕೆಲ್ಲ ನಾವು ಈ ರೀತಿ ಎಣ್ಣೆನ ಎರಿತೀವಿ. ಇಂಥ ಟೈಮಲ್ಲಿ ನಾವು ಯಾವುದೇ ರೀತಿ ಯಾರ ಜೊತೆನೂ ಮಾತಾಡಲ್ಲ. ಪೂಜೆ ಎಲ್ಲ ಮುಗಿದ್ಮೇಲೆ ಮಾತಾಡೋದು, ಹಾಗೆ ಊಟನೂ ಕೂಡ ಮಾಡ್ಕೋತೀವಿ. ಕೊನೆ ದೇವರು ಕಂಬಾಳಮ್ಮ. ಈ ದೇವ್ರ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀವಿ.
ಮಗಳು ಸ್ವಲ್ಪ ಗಲಾಟೆ ಮಾಡ್ತಿದ್ಲು, ಅದಕ್ಕೋಸ್ಕರ ಅವಳಿಗೂ ನೀರು ಹಾಕಿಸ್ದೆ. ಮನೇಲೇ ತಿಂಡಿ ಎಲ್ಲ ಮಾಡ್ಕೊಂಡೋಗಿದ್ದೆ, ಮೊಸರನ್ನ ಮಾಡ್ಕೊ ಹೋಗಿದ್ದೆ. ಆದರೆ ಮಗಳು ಮೊಸರನ್ನ ತಿನ್ನಲ್ಲ ಅಂತ ಇಡ್ಲಿ ಕೂಡ ತೊಗೊಂಡಿದ್ವು. ತಿಂಡಿನೂ ಕೂಡ ತಿಂದ್ಕೊಂಡು ಊರಲ್ಲಿ ಪಕ್ಷ ಮಾರ್ನವಮಿ ಹಬ್ಬ ಇದೆ, ಅದಕ್ಕೋಸ್ಕರ ದೇವಸ್ಥಾನ ಪೂಜೆನೆ ಮುಗಿಸ್ಕೊಂಡು ಅಲ್ಲಿ ಹೊರಡಬೇಕು. ಅದಕ್ಕೋಸ್ಕರ ತಿಂಡಿನೂ ತಿಂತಾಯಿದ್ದೀವಿ. ನನ್ನ ವ್ಲಾಗ್ಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.